Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಒಂದು ಶಕ್ತಿಯನ್ನ ನನ್ನ ಬಾಡಿ ಒಳಗೆ ತುಂಬಿಸ್ಕೊಂಡೆ ಅಂತ ಇಟ್ಕೊಳ್ಳಿ. ಸೊ ನಾನು ಆ ಶಕ್ತಿನ ಇನ್ನೊಬ್ರಿಗೆ ವರ್ಗಾಯಿಸಬಹುದಾ?
ಬರೀ ಎದುರುಗಡೆ ಇರೋರ್ಗಂತಾನೆ ಅಲ್ಲ, ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ರು ಸಹ ಅವ್ರಿಗೆ reiki ಶಕ್ತಿಯನ್ನ ಕಳಿಸಬಹುದು.
ಹ್ಮ್ ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಯಾರು ಬೇಕಾದ್ರೂ ಬಳಸ್ಬೋದಾ? ಯಾರು ಬೇಕಾದ್ರೂ ನಿಮ್ಮ ಕ್ಲಾಸಿಗೆ ಬರ್ಬಹುದಾ ಅಥವಾ ನಿಮ್ಮ ಸೆಂಟರ್ಗೆ ಬಂದು ಇದನ್ನ ಕಲಿಬಹುದಾ, ಹೇಗೆ ಅಂತ?
ಒಂದ್ ರೀತಿಲಿ ಹೇಳ್ಬೇಕಾದ್ರೆ ಹಿಂದೂ ಪದ್ಧತಿ ಪ್ರಕಾರ ನೋಡ್ಬೇಕಾದ್ರೆ ಫಸ್ಟ್ ಹುಟ್ಟಿರೋದು ನಮ್ಮ ದೇಶದಲ್ಲಿ.
ಎಸ್.
ನಾವು ಕ್ರಿಶ್ಚಿಯನ್ ಪ್ರಕಾರ ನೋಡ್ಬೇಕಾದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗಿರೋದು ಅವರು.
ಹ್ಮ್
ನಾವು ಮುಸ್ಲಿಂ ಪ್ರಕಾರ ನೋಡ್ಬೇಕಾದ್ರೆ ಅವರು ಒಂದು ಕಾಣದೇ ಇರೋ ಶಕ್ತಿಯನ್ನ ಅಲ್ಲ ಅಂತ ಯಾವ ರೀತಿ ನಂಬಿ ಅವರು ಒಂದು ಅಲ್ಲಿ ಏನು ಇಲ್ಲ ಆದ್ರೂ ಅವ್ರ ಹಸ್ತಗಳಲ್ಲೇ ಒಂದು ಎನರ್ಜಿ ಇದೆ ಅಂತ ಕೈಗಳನ್ನ ನೋಡ್ಕೊಂಡು ಯಾವ ರೀತಿ ಅವರು ದೇವ್ರಿದ್ದಾರೆ ಅಂತ ಒಂದು ಭಕ್ತಿ ಭಾವದಿಂದ ಅವ್ರು ನಮಾಜ್ ಮಾಡ್ತಾರೋ ಅದಕ್ಕೆ ಇದು ಕನೆಕ್ಟ್ ಆಗುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಹಾಗೆ ಅಲ್ವಾ ನಾವು ಮಾಡ್ತಾ ಇರೋದು. ಮನೆಗೆ ಒಬ್ಬ reiki ಹೀಲರ್ ಇರ್ಲೇಬೇಕು.
ಎಸ್.
ನಮ್ ಅದಕ್ಕೂ ಇನ್ನೂ ಇಂಪಾರ್ಟೆಂಟ್ ಏನಂದ್ರೆ ಒಂದು ಹಿಪ್ನೋಟಿಸ್ ಬಗ್ಗೆ ನಾನು ಹೇಳ್ಬೇಕಂದ್ರೆ ಒಂದು ನಿಂಬೆ ಹಣ್ಣಿಗೆ ಅಥವಾ ಒಂದು ತಾಯ್ತಕ್ಕೆ ಅಥವಾ ಬೇರೆ ಇನ್ಯಾವುದಕ್ಕೋ ಕೊಡುವಂತಹ ಬೆಲೆಯನ್ನ ನಿಮ್ಮಲ್ಲಿ ಅದಕ್ಕಿಂತ ಹತ್ತು ಪಟ್ಟು ಶಕ್ತಿಶಾಲಿಯಾಗಿರುವಂತಹ
ಹ್ಮ್ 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 ಒಂದು ನಿಮ್ಮ ಒಂದು reiki ಇದರಿಂದ ನಾನು ಒಂದಿಷ್ಟು ಪಾಸಿಟಿವ್ ಎನರ್ಜಿ ಅಂದ್ರೆ ಒಂದು ಶಕ್ತಿಯನ್ನ ನನ್ನ ಬಾಡಿ ಒಳಗೆ ತುಂಬಿಸ್ಕೊಂಡೆ ಅಂತ ಇಟ್ಕೊಳ್ಳಿ. ಸೊ ನಾನು ಆ ಶಕ್ತಿನ ಇನ್ನೊಬ್ರಿಗೆ ವರ್ಗಾಯಿಸಬಹುದಾ? ನನ್ನ ಆತ್ಮೀಯರು ಯಾರಾದ್ರೂ ಸಮಸ್ಯೆಯಲ್ಲಿದ್ರೆ ನಾನು ಆ ಶಕ್ತಿಯನ್ನ ತಗೊಂಡು ಆ ಶಕ್ತಿನ ಇನ್ನೊಬ್ರಿಗೆ ವರ್ಗಾಯಿಸೋಕೆ ಚಾನ್ಸಸ್ ಇರುತ್ತಾ? ಇದು ಹಾ
ಖಂಡಿತ. ಆ ಟೆಕ್ನಿಕ್ಸ್ ಅನ್ನ ನೀವು ಕಲ್ತಾಗ ಆ ಕೋರ್ಸ್ ಅನ್ನ ಇಲ್ಲಿ ನಾವು ವಿಂಗಡಿಸಿರ್ತೀವಿ.
ಹಾ ಓಕೆ.
ಸೆಲ್ಫ್ಗೆ ಒಂದು ಕೋರ್ಸು, ಬೇರೆಯವ್ರಿಗೆ ಮಾಡ್ಬೇಕಾದ್ರೆ ಒಂದು ಕೋರ್ಸು, ದೂರದವ್ರಿಗೆ ಅಂದ್ರೆ ಆ ತರ ಕೋರ್ಸ್ ಅನ್ನ ನಾವ್ ಇದ್ ಮಾಡಿರ್ತೀವಿ.
ಹಾ ಹ್ಮ್ ಹ್ಮ್
ಆ ಕೋರ್ಸ್ ಅನ್ನ ಮಾಡ್ಕೊಂಡ್ರೆ ಬರೀ ಎದುರುಗಡೆ ಇರೋರ್ಗಂತಾನೆ ಅಲ್ಲ, ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ರು ಸಹ ಅವ್ರಿಗೆ reiki ಶಕ್ತಿಯನ್ನ ಕಳಿಸಬಹುದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅವರ ಸಮಸ್ಯೆಗಳನ್ನ, ಅವ್ರ ಕಾಯಿಲೆಗಳನ್ನ ಖಂಡಿತವಾಗ್ಲೂ ಕ್ಲಿಯರ್ ಮಾಡಬಹುದು.
ಓಕೆ. ಈಗ reiki ಸಲಹೆಯನ್ನ ಯಾರು ಬಳಸಬೇಕು ಅಂದ್ರೆ ಯಾರು ಯಾಕೆ ಬಳಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ. ಆದ್ರೆ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇದೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ತರ ಇದೆ. ಸೊ ಆ ಆ ವಿಚಾರಕ್ಕೆ ಸಂಬಂಧಿಸಿರುವಂತೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಇದನ್ನ ಇದು ಏನಾದ್ರೂ ಜಾತಿಗೆ ಸಂಬಂಧಿಸಿರುತ್ತಾ ಅಥವಾ ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ ಯಾರು ಬೇಕಾದ್ರೂ ಬಳಸ್ಬೋದಾ?
ಖಂಡಿತ
ಯಾರು ಬೇಕಾದ್ರೂ ನಿಮ್ಮ ಕ್ಲಾಸಿಗೆ ಬರ್ಬಹುದಾ ಅಥವಾ ನಿಮ್ಮ ಸೆಂಟರ್ಗೆ ಬಂದು ಇದನ್ನ ಕಲಿಬಹುದಾ, ಹೇಗೆ ಅಂತ?
ಇಲ್ಲಿ ಯಾರು ಸಹ ಇಲ್ಲಿ ಮತಭೇದ ಬೇಕಾಗಿಲ್ಲ.
ಹ್ಮ್ ಓಕೆ.
ಒಂದ್ ರೀತಿಲಿ ಹೇಳ್ಬೇಕಾದ್ರೆ ಹಿಂದೂ ಪದ್ಧತಿ ಪ್ರಕಾರ ನೋಡ್ಬೇಕಾದ್ರೆ ಫಸ್ಟ್ ಹುಟ್ಟಿರೋದು ನಮ್ಮ ದೇಶದಲ್ಲಿ.
ಎಸ್.
ನಾವು ಕ್ರಿಶ್ಚಿಯನ್ ಪ್ರಕಾರ ನೋಡ್ಬೇಕಾದ್ರೆ ಅದನ್ನ ಮುಂದುವರ್ಸ್ಕೊಂಡು ಹೋಗಿರೋದು ಅವರು.
ಹ್ಮ್
ನಾವು ಮುಸ್ಲಿಂ ಪ್ರಕಾರ ನೋಡ್ಬೇಕಾದ್ರೆ ಅವರು ಒಂದು ಕಾಣದೇ ಇರೋ ಶಕ್ತಿಯನ್ನ ಅಲ್ಲ ಅಂತ ಯಾವ ರೀತಿ ನಂಬಿ ಅವರು ಒಂದು ಅಲ್ಲಿ ಏನು ಇಲ್ಲ ಆದ್ರೂ ಅವ್ರ ಹಸ್ತಗಳಲ್ಲೇ ಒಂದು ಎನರ್ಜಿ ಇದೆ ಅಂತ ಕೈಗಳನ್ನ ನೋಡ್ಕೊಂಡು ಯಾವ ರೀತಿ ಅವರು ದೇವ್ರಿದ್ದಾರೆ ಅಂತ ಒಂದು ಭಕ್ತಿ ಭಾವದಿಂದ ಅವ್ರು ನಮಾಜ್ ಮಾಡ್ತಾರೋ ಅದಕ್ಕೆ ಇದು ಕನೆಕ್ಟ್ ಆಗುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಹಾಗೆ ಅಲ್ವಾ ನಾವು ಮಾಡ್ತಾ ಇರೋದು. ನಮ್ ಕಣ್ಣಿಗೆ ಇಲ್ಲಿ ಏನೂ ಕಾಣ್ತಾ ಇಲ್ಲ.
ಹ್ಮ್
ಈಗ ಒಂದು ಒಬ್ಬ ಹಸ್ತ ಹಾಕೊಂಡು ಒಂದು ಯಾವ್ದೋ ಒಂದು ಹ್ಯಾಡಿದೆ, ಅಲ್ಲಿಗೋಗ್ಲಿ, ಅಲ್ಲಿ ಒಂದಷ್ಟು ದೇವರ ವಿಗ್ರಹ, ಒಂದಷ್ಟು ನಿಂಬೆ ಹಣ್ಣುಗಳು, ಒಂದಷ್ಟು ಕಳಶ ಏನೋ ಒಂದು ನೋಡಕ್ಕೆ ಸಿಗುತ್ತೆ. ಒಂದು ಹಾಸ್ಪಿಟಲ್ಗೆ ಅಂತ ಹೋದಾಗ ಅಲ್ಲಿ ಏನೋ ಒಂದು ಅಷ್ಟು ಗೊತ್ತಿರುತ್ತಲ್ಲ ಹಾಸ್ಪಿಟಲ್ ಏನೇನಿರುತ್ತೆ ಅವೆಲ್ಲ ಕಾಣಿಸುತ್ತೆ.
ಹಾಂ ಎಸ್.
ಬಟ್ ಇಲ್ಲಿ ಏನೂ ಕಾಣಿಸಲ್ವಲ್ಲ.
ಹ್ಮ್
ಈಗ ಮುಸ್ಲಿಮ್ರು ಯಾವ ರೀತಿ ಏನು ಕಾಣಿಸದೇ ಇರೋದನ್ನ ಯಾವ ರೀತಿ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಸುತ್ತೂನೇ ಇದೆ, ಅದು ನಾವು ನಮಾಜ್ ಮಾಡಿದಾಗ ಆ ಶಕ್ತಿ ನಮ್ಮಲ್ಲಿ ಬಂದು ಸೇರುತ್ತೆ ಅಂತ ಯಾವ ರೀತಿ ಭಕ್ತಿ ಭಾವ ನಂಬಿಕೆಯಿಂದ ಮಾಡ್ತಾರೋ ಅವ್ರಿಗೆ ಇದು ಕನೆಕ್ಟ್ ಆಗುತ್ತಲ್ಲ. ಮತ್ತೆ ಜಾತಿ ಭೇದ ಏನಕ್ ಬೇಕು, ಇಲ್ಲಿ ಯಾವ ಮತಗಳು ಏನಕ್ ಬೇಕು?
ಹ್ಮ್
ನನ್ನ ಹತ್ರ ಮುಸ್ಲಿಂ ಅವರು ಪೂರ್ತಿ ಕೋರ್ಸ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಕ್ರಿಶ್ಚಿಯನರು ಪೂರ್ತಿ ಕೋರ್ಸ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಂಡಿರೋದ್ರೆ, ಹಿಂದೂಗಳಂತೂ ಬೇಕಾದಷ್ಟು ಜನ ಇದ್ದಾರೆ.
ಹಾ ಹ್ಮ್
ಇದು ಮೂರಕ್ಕೂ ನೋಡಿ, ಇಲ್ಲೇ ಇಲ್ಲೇ ಮೂರು ಜನಕ್ಕೂ ಹಂಚಬಹುದಲ್ಲ ಇದನ್ನ, ಇಲ್ಲಿ ಮೂರು ಜನಕ್ಕೂ ಇಲ್ಲೇ ಕನೆಕ್ಟ್ ಆಗ್ತಾರಲ್ಲ ಮೂರು ಜನನು.
ಹೌದು ಹೌದು, Correct correct. ಇಲ್ಲಿ ಯಾವುದೇ ಜಾತಿ ಅಥವಾ ಧರ್ಮ ಭೇದ ಭಾವ ಏನಿಲ್ಲ.
ಆದ್ರಿಂದ ಇದು ಯಾರು ಬೇಕಿದ್ರು ಮಾಡಬಹುದು, ಏನಿಲ್ಲ,
ಸಮಸ್ಯೆ ಇರೋರು ಬಂದ್ರೆ ಅಥವಾ ಸಮಸ್ಯೆ ಬರಬಾರ್ದು ಅಂತ ಯೋಚನೆ ಮಾಡೋರು ಇದ್ರೆ ಅವರಿಗೆ ನಿಮ್ಮ ಒಂದು reiki healing ಅಂತ ನೀವೇನ್ ಮಾಡ್ತೀರಾ ಅದು ಸಹಾಯ ಆಗುತ್ತೆ ಅನ್ನೋದು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಸ್ಪಷ್ಟ ಆಯ್ತು.
ಸ್ಪಷ್ಟವಾಗಿದೆ.
ಸುಮಾರು ವಿಚಾರಗಳನ್ನ ಇವತ್ತು ನಾವು ಮಾತಾಡಿದ್ವಿ. ಬಹುಶಃ ಇದನ್ನು ಮೀರಿ ಮತ್ತೊಂದಿಷ್ಟು ಪ್ರಶ್ನೆಗಳು ನಮ್ಗೆ ಬರಬಹುದು, ನಮ್ಮ ಕಾರ್ಯಕ್ರಮವನ್ನು ನೋಡಿದ ನಂತರದಲ್ಲಿ ಬರಬಹುದು.
ಖಂಡಿತ
ಅದನ್ನ ಮುಂದಿನ ದಿನಗಳಲ್ಲಿ ನಾವು ಚರ್ಚೆಗೆ ಇಡ್ತೀವಿ ಅಥವಾ ನಿಮ್ಮ ಮುಂದೆ ಕೂತ್ಕೊಂಡು ಚರ್ಚೆಯನ್ನ ಮಾಡ್ತೀವಿ. ಸಾಧ್ಯತೆ ಇದ್ರೆ, ನಿಮ್ಮ ಒಪ್ಪಿಗೆ ಇದ್ರೆ ನಾವು ಮುಂದೊಂದು ದಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮಾಡೋಣ. ನಮ್ಮ ಚಾನಲ್ ಅಲ್ಲಿ ಅದು ಕೂಡ ಲಭ್ಯ ಇದೆ.
ಖಂಡಿತ.
ನೇರ ಫೋನಿನ ಕಾರ್ಯಕ್ರಮ ಯಾರಾದ್ರೂ ಇದ್ರೆ ನಿಮ್ ಜೊತೆಗೆ ನೇರವಾಗಿ ಕೂತ್ಕೊಂಡು ಒಂದು ಗಂಟೆ ಮಾತಾಡುವಂತ ವ್ಯವಸ್ಥೆಯನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡ್ಕೊಡ್ತೀವಿ.
ಖಂಡಿತ.
ಅದನ್ನು ಕೂಡ ನೀವು ಮಾಡಬಹುದು. ಸೊ ಆ ಅದೆಲ್ಲ ಮಾಡೋದಕ್ಕಿಂತ ಮುಂಚೆ ಅಂದ್ರೆ ಈ ಕಾರ್ಯಕ್ರಮವನ್ನ ನೋಡಿ, ಈ ಸರಣಿ ಕಾರ್ಯಕ್ರಮವನ್ನ ನೋಡಿ ಯಾರಿಗೆ ಏನ್ ಅನಿಸ್ತು ಅದರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿದ್ರೆ ನಮಗೆ ಬರೆದು ಕಳಿಸಿ, ನಮ್ಮ ವಾಹಿನಿಗೂ ಕೂಡ ಕಳಿಸಿ. ನಾವು ಅದನ್ನ ಮತ್ತೆ ಆ, ಭರಣಿ ರಾಜು ಅವರ ಹತ್ರ ಇಟ್ಬಿಟ್ಟು ಅದರ ಬಗ್ಗೆನೂ ಕೂಡ ಆ, ಸವಿವರವಾದ ಮಾಹಿತಿಯನ್ನ ಕೊಡ್ತೀವಿ. ಸೊ ಇವತ್ತಿನ ಒಂದು ಸುದೀರ್ಘ ಕಾರ್ಯಕ್ರಮದಲ್ಲಿ ನಾವು ಕೇಳಿರುವಂತಹ ಎಲ್ಲಾ ಪ್ರಶ್ನೆಗಳಿಗೂ ಸುಲಲಿತವಾಗಿ ಆನ್ಸರ್ ಅನ್ನ ಕೊಟ್ಟಿದ್ದೀರಾ. ನಮಗಂತೂ ಖುಷಿ ಆಯ್ತು ಮೇಡಮ್. ಯಾಕಂದ್ರೆ ಇದೆಲ್ಲ ಸುಮಾರು ಜನ ಹೇಳೋದು, ಏ ಅದೆಲ್ಲ ಏನು ನಡೆಯಲ್ಲ ಬಿಡು, ಅದು ಯಾಕ್ ಬೇಕು ಈಗ ಅಂತ.
ಹೌದು,
ಅಂದ್ರೆ ಯಾರಿಗೇ ಆಗ್ಲಿ ಅವನ ಮನೆ ಬಾಗಿಲಿ ಸಮಸ್ಯೆ ಬಂದಾಗ್ಲೇನೆ ಅವನ್ ಎಚ್ಚೆತ್ಕೊಳ್ಳೋದು.
ಬಂದಾಗ ಗೊತ್ತಾಗುತ್ತೆ, ಎಚ್ಚೆತ್ಕೊಳ್ಳೋದು.
ಬೇರೆಯವ್ರ ಮನೆಗೆ ಬಂದಾಗ ಅವ್ನ್ ಹಂಗೆ ಮಾತಾಡ್ತಾನೆ. ಸೊ ಅವನ ಹೆಗಲಿಗೆ ಅದು ಬಿದ್ದಾಗ ಅವನಿಗೆ ಓ ಇದನ್ನ ಮಾಡ್ಕೋಬೇಕಿತ್ತು ಅನ್ನೋದೆಲ್ಲ ಬರುತ್ತೆ.
ಹೌದು,
ಸೊ ಈಗ ಸಮಸ್ಯೆ ಇರುವವರು ಇದನ್ನ ಟ್ರೈ ಮಾಡ್ಬೋದು. ಸಮಸ್ಯೆ ಇಲ್ಲದೆ ಇರುವವರು ಕೂಡ ಮುಂದೆ ಸಮಸ್ಯೆ ಬರಬಾರ್ದು ಅಂತ ಹೇಳಿದ್ರೆ ಡಾಕ್ಟರ್ ಭರಣಿ ರಾಜು ಅವ್ರನ್ನ ಒಮ್ಮೆ ಸಂಪರ್ಕ ಮಾಡಿ. ಅವರ ಒಂದು ಆಫೀಸ್ಗೂ ಕೂಡ ನೀವು ಹೋಗಿ ಬರ್ಬೋದು. ನಾನು ಅದರ ಕಾಂಟ್ಯಾಕ್ಟ್ ಡೀಟೇಲ್ ಇರ್ಬೋದು, ಮತ್ತೆ ಗೂಗಲ್ ಮ್ಯಾಪ್ ಲೊಕೇಶನ್ ಇರ್ಬೋದು, ಎಲ್ಲವನ್ನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಮೇಡಮ್, ಇವತ್ತು ನಮ್ಮ ಜೊತೆ ಇಷ್ಟೊತ್ತು ನೀವು ಭಾಗಿಯಾಗಿದ್ದೀರಾ. ಸೊ ನಿಮ್ಗೆ ಏನಿಸ್ತು ನಮ್ಮ ಕಾರ್ಯಕ್ರಮದ ಬಗ್ಗೆ?
ನಮಗೂ ತುಂಬಾ ಖುಷಿ ಆಯ್ತು ಸರ್. ಬಟ್ ಜನಗಳಿಗೆ ಏನ್ ಹೇಳಕ್ ನಾನು ಇಷ್ಟಪಡ್ತೀನಿ ಅಂದ್ರೆ, ಮನೆಗೆ ಒಬ್ಬ reiki ಹೀಲರ್ ಇರ್ಲೇಬೇಕು.
ಎಸ್.
ನಮ್ ಅದಕ್ಕೂ ಇನ್ನೂ ಇಂಪಾರ್ಟೆಂಟ್ ಏನಂದ್ರೆ, ಒಂದು ಹಿಪ್ನೋಟಿಸ್ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಒಂದು ನಿಂಬೆ ಹಣ್ಣಿಗೆ ಅಥವಾ ಒಂದು ತಾಯ್ತಕ್ಕೆ ಅಥವಾ ಬೇರೆ ಇನ್ಯಾವುದಕ್ಕೋ ಕೊಡುವಂತಹ ಬೆಲೆಯನ್ನ ನಿಮ್ಮಲ್ಲಿ ಅದಕ್ಕಿಂತ ಹತ್ತು ಪಟ್ಟು ಶಕ್ತಿಶಾಲಿಯಾಗಿರುವಂತಹ ನಿಮ್ಮ ಆತ್ಮಶಕ್ತಿಗೆ ಕೊಡಿ.
ಹ್ಮ್ ಹ್ಮ್ ಹ್ಮ್
ಹಿಪ್ನೋಟೈಸ್ ಲೇಖದಲ್ಲಿ ಬಂದಾಗ, reiki ಇದರಲ್ಲಿ ಬಂದಾಗ ಮನೆಗೊಬ್ರು reiki ಹೀಲರ್ ಇರಿ.
ಹ್ಮ್
ಯಾಕೆಂದ್ರೆ ಒಂದೊಂದ್ಸಲಿ ಹಾಸ್ಪಿಟ್ಲಲ್ಲಿ ವಾಸಿ ಆಗದಿರುವಂತಹ ಅನೇಕ ಸಮಸ್ಯೆಗಳು ಮೆಡಿಸಿ ಕೆಲಸಲಿ ಮೆಡಿಸಿನೂ ಬೇಕಾಗಿರೋದಿಲ್ಲ.
ಹ್ಮ್
ನಾವು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಕ್ಲಿಯರ್ ಮಾಡ್ಕೊಳ್ಳುವಂತಹ ಒಂದು ಸುಲಭವಾದ ವಿದ್ಯೆ ಇದು.
ಹ್ಮ್ ಹ್ಮ್
ಆನ್ಲೈನಲ್ಲೂ ಸಹ ಕಲಿಯೋರು ಆರಾಮಾಗಿ ಆನ್ಲೈನಲ್ಲೂ ಸಹ ಕಲಿಬಹುದು.
ಕರೆಕ್ಟ್.
ಆದ್ರಿಂದ ದಯವಿಟ್ಟು ಒಬ್ಬೊಬ್ಬರಾಗ್ಲಿ, ಮನೇಲಿ ಒಬ್ಬರಾಗ್ಲಿ ರೇಖಿಯನ್ನ ಕಲೀರಿ ಅನ್ನೋದು ನಂದು ಒಂದು ತುಂಬಾ.
ಹ್ಮ್
ಇವತ್ತು ನಾನು ಟ್ರೀಟ್ಮೆಂಟ್ ಅನ್ನ ಫ್ರೀ ಕೊಟ್ಟು ರೇಖಿಯನ್ನ ನಾನು ಒಂಚೂರು ಚಾರ್ಜ್ ಮಾಡಿ ರೇಖಿಯನ್ನ ಹೇಳ್ಕೊಡ್ತಾರೋ ಉದ್ದೇಶ ಅದೇನೆ.
ಎಸ್ ಎಸ್
ಪ್ರತಿ ಮನೆಯಲ್ಲೂ ಒಬ್ಬೊಬ್ರು reiki ಹೀಲರ್ ಇರ್ಲೇಬೇಕು ಅನ್ನೋದು ನನ್ನ ಉದ್ದೇಶ.
ಇದು ಲೈಫ್ ಟೈಮ್ ಇದು ಒಂದ್ಸಲ ಕಲ್ತ್ ಬಿಟ್ರೆ ಲೈಫ್ ಟೈಮ್ ಇದು ಸಹಾಯ ಆಗ್ತಾ ಇರುತ್ತೆ.
ಹೌದು, ಖಂಡಿತ
ಸೊ ಅದು ನಿಮ್ಮಿಂದ ಆಗ್ಲಿ ಮೇಡಮ್. ನಿಮ್ಮನ್ನ ಸಾಕಷ್ಟು ಜನ ಸಂಪರ್ಕ ಮಾಡಲಿ, ಅವರವರ ಆರೋಗ್ಯವನ್ನು ಅವರವರ ಕೈಯಲ್ಲೇ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ.
ಕಾಪಾಡ್ಕೊಳ್ಳಿ. ನಮಸ್ಕಾರ, ನಮಸ್ಕಾರ ವೀಕ್ಷಕರೇ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ರೇಖಿಯ ಮೂಲ ಅದು ಯಾವ ರೀತಿ ಬಂತು, ಅದರಿಂದ ಏನೆಲ್ಲ ನಮಗೆ ಸಹಾಯ ಇದೆ, ಮತ್ತೆ ಅದರ ಒಂದು ಕೆಲವೊಂದು ಸಬ್ ಡಿವಿಷನ್ ಅಂತ ಹೇಳ್ಬೋದು. ಅಂದ್ರೆ ನಿಮ್ಗೆ ಈಗಾಗಲೇ ಹೇಳಿದೆ, ಡ್ರೀಮ್ ಟೆಕ್ನಿಕ್ ಇರ್ಬೋದು, ನೋವು ನಿವಾರಣಾ ಟೆಕ್ನಿಕ್ ಇರ್ಬೋದು, ರಿಸರ್ವೇಶನ್ ಟೆಕ್ನಿಕ್ ಇರ್ಬೋದು, ಇವೆಲ್ಲದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ಎಪಿಸೋಡ್ಗಳಲ್ಲಿ ನಾವು ಕೊಡುವಂತ ಪ್ರಯತ್ನವನ್ನು ಮಾಡಿದ್ವಿ. ಸೊ ಯಾರಿಗಾದ್ರೂ ಇನ್ನೂ ಡೌಟ್ಸ್ಗಳಿದ್ರೆ ನೇರವಾಗಿ ಡಾಕ್ಟರ್ ಭರಣಿ ರಾಜು ಅವ್ರನ್ನೇ ಭೇಟಿಯಾಗಿ ಅಥವಾ ಅವ್ರ ಜೊತೆಗೆ ಫೋನ್ ಮುಖಾಂತರ ಮಾತನಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ ಜೊತೆಗೆ ಸಿಗ್ತೀನಿ ನಾನು ಅಂತ ಹೇಳ್ತಾ, ಸೊ ಸ್ಟೇ ಟ್ಯೂನ್.